Hello friends, welcome to my YouTube channel. ಇದು ಅಂಬಾದೇವಿ ಜಾತ್ರೆಯ ಒಂದು ಪ್ರವಾಸದ ವಿಡಿಯೋ. ಇಲ್ಲಿ ನೀವು ನೋಡ್ತಾರೆ, ಫಸ್ಟ್ ನಾವು ಗಾಡಿಗೆ ಪೂಜೆ ಮಾಡ್ಕೊಂಡು ರೆಡಿ ಆಗ್ತಾಯಿದ್ವಿ ವೆಂಕಟೇಶ್ವರ ದೇವಸ್ಥಾನದ ಮುಂದೆ. ಗಾಡಿಗೆ ನಮ್ಮ ಒಂದು ಬುಲೆರೋಗೆ ಪೂಜೆ ಮಾಡಿ ನಂತರ ಹನ್ನೆರಡು ಇಪ್ಪತ್ತೈದಕ್ಕೆ ನಮ್ಮ ಊರಿನಿಂದ ಅಂಬಾ ಜಾತ್ರೆ ಪ್ರವಾಸವನ್ನು ಕೈಗೊಂಡಿರುತ್ತೇವೆ. ಇದು ನಾವು ಕೈಗೊಂಡಿರುವ ಜನಗಳು ಹಾಗೂ ಇನ್ನೂ ಲೇಡೀಸ್ ತುಂಬ ಜನ ಇದ್ದಾರೆ, ಮುಂದೆ ತೋರಿಸ್ತೀನಿ. ಗಾಡಿಗೆ ಪೂಜೆ ಆದ ನಂತರ ಸುಮಾರು ಹನ್ನೆರಡು ಇಪ್ಪತ್ತೈದಕ್ಕೆ ಬಿಟ್ಟು ಮತ್ತು ಶ್ರೀ ಅಂಬಾದೇವಿ ದರ್ಶನಕ್ಕೆ ಹೋಗ್ತಾಯಿದ್ವಿ. ಇದು ಅಂಬಾದೇವಿ ದರ್ಶನದ ಮೊದಲನೇ ಆರ್ಚು, ಫಸ್ಟ್ ಆರ್ಚು. ಅಂಬಾದೇವಿ ಜಾತ್ರೆ, somalapura, Raichur ಡಿಸ್ಟಿಕ್, sindhanur ತಾಲೂಕು. ಇದಕ್ಕಿಂತ ಮುಂಚೆ ನಾವು ಬಳ್ಳಾರಿಯಲ್ಲಿ ನಿಯರ್ ಇರುವ ಚಳ್ಳಗುರ್ಕಿ ವಿಸಿಟ್ ಮಾಡಿದ್ವಿ ಹಾಗೂ ದಮ್ಲೂರು ವಿಸಿಟ್ ಮಾಡಿ ನಂತರ ನಾವು ಅಂಬಾದೇವಿ ಜಾತ್ರೆಗೆ ಎಂಟ್ರಿ ಆಗಿದ್ವಿ. ಇದು ಅಂಬಾದೇವಿ ಜಾತ್ರೆ, somalapura, sindhanur. ಇದು ಸೆಕೆಂಡ್ನೇ ಆರ್ಚು. ಇನ್ನೇನು ನಾವು ಜಾತ್ರೆಗೆ ಎಂಟ್ರಿ ಆಗ್ತಾ ಇದ್ವಿ. ಈ ಜಾತ್ರೆ ನೋಡಲು ಪ್ರತಿ ವರ್ಷ ಸುಮಾರು ಸಹಸ್ರಾರು ಭಕ್ತಾದಿಗಳು ಹೋಗ್ತಾ ಇರ್ತಾರೆ. ಶ್ರೀದೇವಿ ಜಾತ್ರೆ, ಅಂಬಾದೇವಿ ಜಾತ್ರೆ. ಇನ್ನೇನು ನಾವು ಮೈನ್ ರೋಡಿಂದ ಒಳಗಡೆ ಎಂಟ್ರಿ ಆಗಿದ್ವಿ. ಈಗ ಗಾಡಿ ಹಾಕಿ ಪೆಂಡಲ್ ಹಾಕೋದಕ್ಕೆ ಒಂದು ಜಾಗವನ್ನು ಸರ್ಚ್ ಮಾಡ್ತಾ ಇದ್ವಿ. ಒಳ್ಳೆ ಜಾಗ, ನಮಗೆ ನೀರು ಎಲ್ಲ ಸೌಕರ್ಯ ಇರೋಂಥ ಜಾಗ ಮತ್ತು ಜಾತ್ರೆಗೆ ಹತ್ತಿರ ಇರುವಂಥ ಜಾಗವನ್ನು ಹುಡುಕ್ತಾ ಇದ್ವಿ. ಹಾಗೂ ದೇವಸ್ಥಾನಕ್ಕೆ ಹತ್ತಿರ ಇರುವಂಥ ಜಾಗ ಹುಡುಕ್ತಾ ಇದ್ವಿ. ನೀರಿನ ವ್ಯವಸ್ಥೆಯೂ ಸಹ ಚೆನ್ನಾಗಿರಬೇಕು, ಸ್ನಾನ ಮಾಡೋದಕ್ಕೂ ಅಡುಗೆ ಮಾಡೋದಕ್ಕೂ ಎಲ್ಲ ಚೆನ್ನಾಗಿರಬೇಕು. ಈಗ ಜಾತ್ರೆಗೆ ಹತ್ತಿರುವಂಥ ಸ್ಥಳವನ್ನು ನಾವು ಪರಿಶೀಲನೆ ಮಾಡ್ತಾಯಿದ್ವಿ. ಇಲ್ಲಿ ನಿಲ್ಲಿಸಿ ಇವರು ಪರಿ ಸ್ಥಳ ಪರಿಶೀಲನೆ ಮಾಡೋಕ್ಕೆ ಹೋದರು. ನಾನು ಮಾತ್ರ ಅಂಬಾದೇವಿ ಜಾತ್ರೆ ಹೊಸ ದೇವಸ್ಥಾನ ಕಟ್ತಾ ಇದ್ದಾರೆ, ಅದನ್ನು ನೋಡೋಣ ಅಂತ ಹೋದೆ. ಅದನ್ನು ಒಂದು ವಿಡಿಯೋ ಮಾಡೋಣ ಅಂತ ಹೋದೆ. ಯಾಕಂದರೆ ಮತ್ತೆ ಸಂಜೆ ಜನ ಆಗ್ತಲೂ ಈ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಜನ ಸೇರ್ತಾರೆ ಅಂತೇಳಿ ದೇವಸ್ಥಾನ ಮಾ ನೋಡೋದಕ್ಕೆ ಬಿಡೋದಿಲ್ಲ ಅಂತೇಳಿ ನಾನು ಮುಂಚೆನೇ ಹೋಗ್ಬಿಟ್ಟೆ. ಇವಾಗ ನಾವು ಸ್ಥಳ ನೋಡಿ ಪರಿಶೀಲನೆ ಮಾಡಿ ಇವಾಗ ಟೆಂಟ್ ಹಾಕಿದ್ವಿ ಅರ್ಧಂಬರ್ಧ. ಇನ್ನೇನು ಟೆಂಟ್ ಹಾಕಿದ ಮೇಲೆ ಎಲ್ಲರೂ ಸ್ನಾನಕ್ಕೆ ರೆಡಿ ಆಗ್ತಾಯಿದ್ದಾರೆ. ದರ್ಶನಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಎಲ್ಲರೂ ಸ್ನಾನಕ್ಕೆ ರೆಡಿ ಆಗ್ತಾಯಿದ್ವಿ. ಎಲ್ಲರದು ಸ್ನಾನ ಮುಗಿದ ನಂತರ ಅಂಬಾದೇವಿ ದರ್ಶನಕ್ಕೆ ಹೋಗ್ತಾಯಿದ್ವಿ. ನಾವು ತೇರಿಗಿಂತ ಒಂದು ದಿನ ಮುಂಚಿತವಾಗಿ ಬಂದಿದ್ವಿ, ಹಾಗಾಗಿ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಇದು ಸುಮಾರು ಒಂದು ಹನ್ನೊಂದುವರೆಗೆ ಬಂದ್ವಿ. ಎಲ್ಲ ರೆಡಿ ಮಾಡಿ ಒಂದೂವರೆ ಎರಡು ಗಂಟೆಗೆ ನಾವು ದರ್ಶನಕ್ಕೆ ಹೋಗ್ತಾ ಇದ್ವಿ. ಮುಂದೆ ಒಂದಿನ ದಿನ ಮುಂಚೆ ಬಂದಿರುವುದರಿಂದ ಜನ ಅಷ್ಟೊಂದು ಇಲ್ಲ. ಇಲ್ಲ ಅಂದಿದ್ದರೆ ತುಂಬ ಕ್ಯೂ ಇರ್ತಿತ್ತು. ಆ ಕ್ಯೂದಲ್ಲಿ ಹೋಗೋದಕ್ಕಾಗಲ್ಲ ಅಂತೇಳಿ ನಾವು ಮುಂಚೆ ಒಂದು ದಿನ ಮುಂಚೆನೇ ಬಂದು ಆರಾಮವಾಗಿ ನಿಧಾನವಾಗಿ ಯಾವುದೇ ತೊಂದರೆ ಇಲ್ಲದೆ ಶ್ರೀ ಅಂಬಾದೇವಿಯ ದರ್ಶನವನ್ನು ಮಾಡಿಕೊಳ್ತಾ ಇದ್ದೀವಿ. ಈ ಬಾರಿ ವಿಡಿಯೋ ಮಾಡಲು ಅಥವಾ ಫೋಟೋ ತೆಗೆಯಲು ಇಲ್ಲಿ ಅವಕಾಶ ಮಾಡಿಕೊಟ್ಟಿರುವುದಿಲ್ಲ. ಹಾಗಾಗಿ ಶ್ರೀ ಅಂಬಾದೇವಿಯ ದರ್ಶನ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಯಿತು. ಸ್ವಲ್ಪ ಹಾಗೂ ಹೀಗೋ ಮಾಡಿದ್ದೀನಿ, ಸ್ವಲ್ಪ ಮಾತ್ರ ಕಾಣ್ತಾ ಇದೆ, ಕ್ಲಿಯರಾಗಿ ಕಾಣ್ತಾ ಇಲ್ಲ. ಇದ್ದಿದ್ರಲ್ಲಿ ಅಂಬಾದೇವಿಯ ದರ್ಶನ ಮಾಡಿ ದೇವಿಯ ದರ್ಶನ, ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ನೋಡಿ ಅಂಬಾದೇವಿ ದರ್ಶನ ಆಯಿತು. ಕಾಯಿಗೆ ಎಲ್ಲ ಬಡಿಸ್ಕೊಂಡು ತೀರ್ಥ ಮಾಡಿದ್ದಾಯ್ತು. ಈಗ ತೇರನ್ನ ನೋಡ್ತಾ ಇದ್ದೀವಿ. ತೇರು ಅಲಂಕಾರ ಆಗಿದೆ. ನೆಕ್ಸ್ಟ್ ಜಾ ಒಂದು ಸ್ವಲ್ಪ ಹಿಂಗೆ ಒಂದು ಜಾತ್ರೆ ಜಲಕ್ಕೆ ಜಾತ್ರೆಗೆ ಸು ತುಂಬ ಸುತ್ತಾರ್ದು ಎಲ್ಲ ಸ ವೀಕ್ಷಣೆ ಮಾಡಿ ಜಾತ್ರೆ ಎಲ್ಲ ವೀಕ್ಷಣೆ ಮಾಡಿದ ನಂತರ ನಮ್ಮ ಒಂದು ಬಿಡಾರಕ್ಕೆ ಹೋಗಿದ್ವಿ. ಎಲ್ಲ ಆಗಲೇ ಜನಗಳು ಬರ್ತಾ ಇದ್ದಾರೆ, ಎಲ್ಲ ಬಂದಿದ್ದಾರೆ. ಹಾಗೂ ಈಗ ಊಟ ಮಾಡಿ ಎಲ್ಲ ಆರ್ಕೆಸ್ಟ್ರಾ ಗಿರ್ಕೆಸ್ಟ್ರಾ ಎಲ್ಲ ನೋಡಿ ಒಂದು ದಿನ ಒಂದು ನೈಟ್ ಕಳೆದ್ವಿ. ನೆಕ್ಸ್ಟು ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಚಿಕನ್ ತಗೊಂಡು ಬಂದು ಚಿಕನ್ ಎಲ್ಲ ರೆಡಿ ಮಾಡಿ ಶ್ರೀದೇವಿಯ ಒಂದು ಫೋಟೋ ತಂದು ಶ್ರೀದೇವಿಗೆ ಪೂಜೆ ಮಾಡಿ ಸಾಧು ಸದ್ಗುರುಗಳಿಗೆ ಒಂದು ಸೇವೆ ಮಾಡುವಂಥ ಒಂದು ಈ ವಿಡಿಯೋ ನಿಮಗಾಗಿ. ಸಾಧು ಸದ್ಗುರುಗಳು ಆಗಲೇ ಬಂದಿದ್ದಾರೆ. ಇನ್ನೇನು ದೇವಿಯ ಒಂದು ಪೂಜಾ ಕಾರ್ಯಕ್ರಮ ನೆರವೇರಿದ ನಂತರ ದೇವಿಗೆ ಒಂದು ಎಡೆ ಹಾಕಿದ ನಂತರ ಸಾಧು ಸದ್ಗುರುಗಳಿಗೆ ಒಂದು ಸೇವೆ ಮಾಡಬೇಕಾಗುತ್ತೆ. ಇದಕ್ಕೋಸ್ಕರ ನಾವು ಇಲ್ಲಿ ಊಟ ಮಾಡಿ ಅಡುಗೆ ಮಾಡಿ ಎಲ್ಲ ರೆಡಿ ಮಾಡಿ ಸಾಧು ಸದ್ಗುರುಗಳಿಗೆ ಊಟ ಮಾಡಿದ ನಂತರ ಮತ್ತು ಅವರ ಆಶೀರ್ವಾದವನ್ನು ಪಡೆದ ನಂತರ ನಾವು ಸಹ ಪ್ರಸಾದವನ್ನು ವಿನಿಯೋಗ ಮಾಡ್ತೀವಿ. ನಾವು ಟೋಟಲಾಗಿ ಅರೌಂಡ್ ಒಂದು ಇಪ್ಪತ್ತೈದು ಜನ ಹೋಗಿದ್ವಿ. ಈಗ ಪೂಜೆಗೆ ಎಡೆ ತೆಗಿತಾ ಇದ್ದಾರೆ. ಚಿಕನ್ ಸಾಂಬಾರು, ಮುದ್ದೆ ಹಾಗೂ ಚಿಕನ್ ಫ್ರೈ ಮಾತ್ರ ತೆಗೆದು ಶ್ರೀದೇವಿಯ ಒಂದು ಪ್ರಸಾದಕ್ಕೆ ಸೈಡಲ್ಲಿ ಇಡ್ತಾ ಇದ್ದಾರೆ. ಹೀಗೆ ಒಂದು ಪದ್ಧತಿ, ದೇವರಿಗೆ ಫಸ್ಟು ಎಡೆ ಮಾಡಿ ಇಡೋದು. ಎಡೆ ಮಾಡಿದ ನಂತರ ಸ್ವಾಮಿಗಳಿಗೆ, ಸಾಧು ಸದ್ಗುರುಗಳಿಗೆ ಊಟ ಬಡಿಸಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೇವೆ. ಇಲ್ಲಿಗೆ ಬಂದಂಥ ಭಕ್ತಾದಿಗಳು ಚಿಕನ್ನು, ಮಟನ್ನು, ಕುರಿ, ಮೇಕೆ, ಕೋಳಿ ಎಲ್ಲವನ್ನು ಇಲ್ಲಿ ಚಿಕ್ಕ ಸಾಂಬಾರು ಮಾಡಿ ಸಾಧು ಸದ್ಗುರುಗಳಿಗೆ ಮೊದಲನೇ ಪಂಕ್ತಿಯಲ್ಲಿ ಇಟ್ಟು ಅವರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ತಮಗಿಷ್ಟವಾದ ಕಾಣಿಕೆ ಕೊಟ್ಟು ಭಕ್ತರಲ್ಲಿ ತಮ್ಮ ಕೈಲಾದ ಒಂದು ಸ್ವಲ್ಪ ಧನ ಸಹಾಯವನ್ನು ಸಾಧು ಸದ್ಗುರುಗಳಿಗೆ ಮಾಡ್ತಾರೆ. ಸಾಧು ಸದ್ಗುರುಗಳು ಭಜನೆ ಮಾಡ್ತಾಯಿದ್ರು. ಸಮಯದ ಅಭಾವ ಇರೋದ್ರಿಂದ ಭಜನೆ ಮಾಡ್ತಿಲ್ಲ. ಈಗ ವಿಭೂತಿ ಯಾವ ರೀತಿ ಇಡ್ಬೇಕಂತ ಹೇಳಿ ನಮ್ಮ ಉಪ್ಪಳಗೆರೆಯ ಶಿವಮಾಮ ಅವರು ತೋರಿಸ್ಕೊಡ್ತಾ ಇದ್ದಾರೆ. ಸಾಧುಗಳಿಗೆ ಈ ಥರ ಇಡ್ತಾರೆ ಅಂತ ಅದೊಂದು ಶಾಸ್ತ್ರ ಅಂತ ಹೇಳ್ಬೋದು. ಗುರುಬುಧ ತಾಂಡಿರೋರು ಈ ಥರ ಸಾಧು ಸದ್ಗುರುಗಳಿಗೆ ವಿಭೂತಿ ಇಟ್ಟು ನಮಸ್ಕರಿಸುತ್ತಾರೆ. ಈ ರೀತಿ ಎಲ್ಲರಿಗೂ ವಿಭೂತಿ, ಅರಿಶಿನ, ಕುಂಕುಮ ಇಟ್ಟಾದಮೇಲೆ ಆಲ್ರೆಡಿ ತಟ್ಟೆ ಕೊಟ್ಟಿದ್ದಾರೆ. ಕೆಲವೊಂದು ಸಾಧುಗಳು ತೀರ್ಥ ಸೇವನೆ ಮಾಡ್ತಾರೆ. ಈ ನಮ್ಮಲ್ಲಿ ನಮಗೆ ಬಂದಿರುವಂಥ ಸಾಧು ಸದ್ಗುರುಗಳು ತೀರ್ಥ ಸೇವನೆ ಏನೂ ಇಲ್ಲ. ಅವರಿಗೆ ಎಲೆ, ಅಡಿಕೆ, ದಕ್ಷಿಣೆ ಎಲ್ಲವನ್ನು ಇಟ್ಟು ಅವರಿಗೂ ಸಹ ಪೂಜೆ ಮಾಡಿ ಅವರಿಗೆ ಒಂದು ಪ್ರಸಾದವನ್ನು ವಿನಿಯೋಗ ಮಾಡ್ತಾರೆ. ಇದೊಂದು ವಾಡಿಕೆ. ಶ್ರೀ ಅಂಬಾದೇವಿ ಜಾತ್ರೆಗೆ ಬಂದಿರುವಂಥ ಭಕ್ತಾದಿಗಳೆಲ್ಲ ಅವರು ಏನೇ ಮಾಡಿದರು, ಏನೇ ನಾನ್ ವೆಜ್ ಅಥವಾ ವೆಜ್ ಮಾಡಿದರು, ಸಾಧು ಸದ್ಗುರುಗಳನ್ನ ಫಸ್ಟ್ ಕರೆಸಿ ಅವರಿಗೆ ಊಟ ಬಡಿಸಿ ಅವರಿಗೆ ಬೇಕಾದಂಥ ಸವಲತ್ತುಗಳನ್ನು ಮಾಡಿಕೊಟ್ಟು ಅವರಿಗೆ ದಕ್ಷಿಣೆ, ಅಡಿಕೆ, ಎಲೆ, ಅರಿಶಿನ, ಕುಂಕುಮ ಎಲ್ಲ ಕೊಟ್ಟು, ಅವ್ರೇನು ಜಾಸ್ತಿ ಊಟ ಮಾಡೋದಿಲ್ಲ. ತುಂಬ ಕಡೆ ಅವರು ಇದೇ ರೀತಿ ಒಂದು ಪೂಜೆ ಮಾಡ್ಕೊಂಡು ಬಂದಿರ್ತಾರಲ್ಲ, ಎಲ್ಲ ಕಡೆನೂ ಊಟ ಮಾಡೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಬಡಿಸ್ಕೊತಾ ಇದ್ದಾರೆ. ಆಮೇಲೆ ನೀವು ಬೈಕಬೇಡ್ರಿ, ಇವೇನು ಇಷ್ಟೇ ಇಷ್ಟೇ ಇಟ್ಟಿದ್ದಾರೆ ಎಲ್ಲ ಅಂತೇಳಿ. ಅವ್ರು ತುಂಬ ಕಡೆ ಊಟ ಮಾಡ್ತಾರಲ್ಲ, ಹಾಗಾಗಿ ತುಂಬ ಪೂಜೆಗೋಸ್ಕರ ಅವರು ಸ್ವಲ್ಪ ಸ್ವಲ್ಪ ಊಟವನ್ನು ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಬಡಿಸ್ಕೊತಾ ಇದ್ದಾರೆ. ಇದಾದ ನಂತರ ಇನ್ನೇನು ಇವರು ಒಂದು ಹೆಣ್ಣು ಮಕ್ಕಳು ಒಂದು ತಟ್ಟೆನ ತಗೊಂಡು ಬರ್ತಾರೆ. ಆ ತಟ್ಟೆಯಲ್ಲಿ ಈ ಸಾಧುಗಳು ಅವರ ಒಂದು ಊಟವನ್ನು ಸ್ವಲ್ಪ ಹಾಕ್ತಾರೆ. ಅದು ಒಂಥರ ಪ್ರಸಾದ ಇದ್ದಂಗೆ. ಎಲ್ಲರ ಊಟನೂ ಸಾಧುಗಳು ಸ್ವಲ್ಪ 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 ಆ ತಟ್ಟೆಯಲ್ಲಿ ಹಾಕ್ತಾರೆ. ಇನ್ನೇನು ತಟ್ಟೆ ತೊಗೊಂಡು ಬರ್ತಾರೆ ನೋಡ್ತಾರೆ. ಸಾಧು ಸದ್ಗುರುಗಳಿಗೆ ಪೂಜೆ ಮಾಡಿದ ನಂತರ ಒಂದು ಹೆಣ್ಣು ಮಗಳು ತಟ್ಟೆ ತಗೊಂಡು ಬರ್ತಾರೆ. ತಟ್ಟೆಯಲ್ಲಿ ಎಲ್ಲ ಅವರು ಪ್ರಸಾದವನ್ನು ಹಾಕ್ತಾರೆ. ಹಾಕಿದಂಥ ಪ್ರಸಾದವನ್ನು ನಾವು ಪಂಕ್ತಿಯಲ್ಲಿ ಊಟಕ್ಕೆ ಕುಂತಾಗ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಪ್ರಸಾದ ಅಂತೇಳಿ ಪ್ರತಿಯೊಬ್ಬರಿಗೂ ಸ್ವಲ್ಪ ಸ್ವಲ್ಪ ಹಾಕ್ತಾರೆ, ಸಾಧುಗಳು ಪ್ರಸಾದ ಅಂತೇಳಿ. ಹಾಗೆ ಹೀಗೆ ಮಾಡುವುದರಿಂದ ಹೆಣ್ಣು ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ಎಲ್ರಿಗೂ ಒಳ್ಳೆಯದಾಗುತ್ತೆ ಅಂತೇಳಿ ಒಂದು ಪದ್ಧತಿ ನಮ್ಮ ಕಡೆ. ಸ್ವಾಮಿಗಳು ಇಡೀ ರಾತ್ರಿ ಭಜನೆ ಮಾಡಿರ್ತಾರೆ. ಹಾಗಾಗಿ ಅವರು ಇಲ್ಲಿ ಭಜನೆ ಮಾಡೋಕ್ಕಾಗೋದಿಲ್ಲ. ಇನ್ನೂ ಭಾಳ ಜನ ಭಾಳ ಭಕ್ತಾದಿಗಳು ಇರ್ತಾರೆ. ಹಾಗಾಗಿ ಇಲ್ಲಿ ಓಂ ನಮಃ ಶಿವಾಯ ಅಂತ ಹೇಳಿ ಒಂದು ಈ ಒಂದು ಪ್ರಸಾದ ವಿನಿಯೋಗದ ಕಾರ್ಯವನ್ನು ಮುಗಿಸುತ್ತಾರೆ. ಈ ರೀತಿ ಒಂದು ಪದ್ಧತಿ ಪ್ರತಿಯೊಬ್ಬರು ಸಹ ಇದೇ ರೀತಿ ಮಾಡ್ತಾರೆ. ಅಲ್ಲಿ ಬಂದಿರುವಂಥ ಭಕ್ತಾದಿಗಳು ಸುಮಾರು ಸಾಧುಗಳು ಇರ್ತಾರೆ. ಇಲ್ಲಿ ತುಂಬ ಜನ ಸಾಧುಗಳು ಈ ಅಂಬಾದೇವಿ ಜಾತ್ರೆಗೆ ಬಂದಿರುತ್ತಾರೆ. ಅವರಿಗೆ ವಿಶೇಷವಾಗಿ ಕೆಲವೊಂದು ಭಕ್ತಾದಿಗಳು ಅವರಿಗೆ ಬಂಗೆ ಸೊಪ್ಪು ಸಹ ಕೊಡ್ತಾರೆ. ಅವರಿಗೋಸ್ಕರನೇ ನಾನಾ ಕಡೆಯಿಂದ ತಗೊಂಡು ಬಂದು ಬಂಗೆ ಸೊಪ್ಪು ಸಹ ಕೊಡ್ತಾರೆ. ಇನ್ನೇನು ಆಲ್ಮೋಸ್ಟ್ ಪೂಜಾ ಕಾರ್ಯಕ್ರಮ ಮುಗಿದಾಗೆ ಇನ್ನೇನು ಮಂಗಳಾರತಿ ಒಂದು ಹೇಳಿ ಊಟ ಮಾಡಲು ಪ್ರಾರಂಭಿಸ್ತಾರೆ. ಈಗ ಒಬ್ಬರು ಹೆಣ್ಮಗಳು ತಟ್ಟೆ ತಗೊಂಡು ಬರ್ರಿ ಅಂತ ಹೇಳ್ತಾರೆ ನೋಡಿ. ಆ ತಟ್ಟೆಲ್ಲೆಲ್ಲ ಪ್ರಸಾದವನ್ನು ಹಾಕಿಸ್ಕೊಂಡು ಎಲ್ಲರಿಗೂ ಆ ಪ್ರಸಾದವನ್ನು ನೀಡ್ತಾರೆ. ಇದಾದ ನಂತರ ಹೀಗೆ ಊಟ ಮಾಡಿದ ನಂತರ ಹಾಗೆ ನಮ್ಮ ಒಂದು ನಾವು ಒಂದು ಹೋಗಿರುವಂತಹ ಎಲ್ಲರೂ ಊಟ ಮಾಡಿ ಊಟ ಮಾಡಿದಾದ ಮೇಲೆ ಶ್ರೀ ಅಂಬಾದೇವಿಯ ಬ್ರಹ್ಮ ರಥೋತ್ಸವ ಇರುತ್ತೆ. ಆ ರಥೋತ್ಸವ ನೋಡೋದಕ್ಕೆ ನಾನು ನಾವು ಹೋಗ್ತೀವಿ. ಆ ರಥೋತ್ಸವನಾಗಲೇ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಈ ಸರಿ ತುಂಬ ಚೆನ್ನಾಗಿ ರಥೋತ್ಸವ ಆಯಿತು, ತುಂಬ ಜನ ಬಂದಿದ್ದರು. ಹಾಗೆ ಸಿ ಎಂ ಸಿದ್ದರಾಮಯ್ಯವರು ಸಹ ದೇವಸ್ಥಾನದ ಶಂಕುಸ್ಥಾಪನೆಗೆ ಬಂದೋದರು. ನೋಡಿ, ಎಲ್ಲ ಸಾಧು ಸಾಧು ಸದ್ಗುರುಗಳು ಸ್ವಲ್ಪ ಸ್ವಲ್ಪ ಒಂದು ತಟ್ಟೆಯಲ್ಲಿ ಹಾಕ್ತಾರೆ. ಅದನ್ನೇ ನಾವು ಪ್ರಸಾದ ಅಂತೇಳಿ ಬಂದಂಥ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಹ ನಾವು ಹಾಕ್ತೀವಿ.
ಇದಾದ ನಂತರ ನಾವು ಅಂಬಾದೇವಿ ಜಾತ್ರೆ ಒಂದು ಬ್ರಹ್ಮ ರಥೋತ್ಸವ ಇರುತ್ತೆ, ಆ ರಥೋತ್ಸವ ನೋಡೋದಕ್ಕೆ ಹೋಗ್ತೀವಿ. ಸಿ ಎಂ ಸಿದ್ದರಾಮಯ್ಯನವರು ಸಹ ಬಂದಿದ್ದರು. ಅವರು ಭಾಷಣ ಮಾಡಿ ಭಾಷಣ ಮಾಡಿ ಆದ ನಂತರ ತೇರು ಎಳೆದ್ರು. ವಿಶೇಷವಾಗಿ ಈ ಸರಿ ಒಂದು ಆನೆ ಬಂದಿತ್ತು. ಆನೆಯಿಂದ ಒಂದು ಪಲ್ಲಕ್ಕಿ ಉತ್ಸವ ಸಹ ಆಯಿತು ಈ ಸರಿ ಪ್ರಥಮವಾಗಿ. ಈ ಸರಿ ಪ್ರಥಮವಾಗಿ ತುಂಬ ಚೇಂಜಸ್ ಆಗಿದೆ. ಹೊಸ ಒಂದು ದೇವಸ್ಥಾನ ರೆಡಿ ಆಗ್ತಾ ಇದೆ. ಹಾಗೆ ಪಲ್ಲಕ್ಕಿ ಉತ್ಸವ ಸಹ ಆಯಿತು. ಸಿ ಎಂ ಸಿದ್ದರಾಮಯ್ಯನವರು ಬಂದಿದ್ದರು. ಜಾಗನೂ ಸಹ ತುಂಬ ವಿಶೇಷವಾಗಿ ಮಾಡಿದರು. ಸಾಧು ಸದ್ಗುರುಗಳ ಆಶೀರ್ವಾದ ಪಡೆದ ನಂತರ ಇನ್ನೊಮ್ಮೆ ನಾವು ಹೋದಂಥ ಭಕ್ತರು ಭಕ್ತಾದಿಗಳು ಎಲ್ಲರೂ ಊಟ ಮಾಡಿ ಚಿಕನ್ ಸಾಂಬಾರು, ಚಿಕನ್ ಫ್ರೈ, ಹಾಗೆ ಮುದ್ದೆ, ಅನ್ನ ಸಾಂಬಾರು ಎಲ್ಲ ಸವಿತಾ ಇದ್ದೀವಿ. ಒಂದು ಬ್ಯಾಚ್ ಆಯಿತು, ಇವಾಗ ನೆಕ್ಸ್ಟ್ ಬ್ಯಾಚು. ಸುಮಾರು ನಾವು ಒಂದು ಇಪ್ಪತ್ತೈದು ಜನ ಹೋಗಿದ್ವಿ. ಹಾಗೆ ಅಲ್ಲಿ ಬಂದಂಥ ಕೆಲವೊಬ್ಬರು ಭಕ್ತಾದಿಗಳು ಸಹ ಬರ್ತಾರೆ, ಅವ್ರಿಗೂ ಊಟ ನೀಡಿ ಅವ್ರಿಗೂ ಆದಮೇಲೆ ನಾವು ಎಲ್ಲ ಊಟ ಮಾಡಿ ಈಗ ಹೆಣ್ಣು ಮಕ್ಕಳ ಸರದಿ ಆಲ್ಮೋಸ್ಟ್ ಇಲ್ಲಿಗೆ ಕಂಪ್ಲೀಟ್ ಆಗ್ತಾಯಿದೆ. ಇದಾದ ನಂತರ ಆರಾಮಾಗಿ ಶಿವಮಾಮರು ಆರಾಮಾಗಿ ಮಲ್ಕೊಂಡಿದ್ದಾರೆ ಕೃಷ್ಣನ ಥರ. ಊಟ ಆಡಿದ್ಮೇಲೆ ಗೊತ್ತಲ್ಲ ಅಡಿಕೆ ಎಲ್ಲ ಹಾಕ್ಕೊಳ್ಳೋದು. ಆದರೆ ನಾವಿಲ್ಲಿ ಅಡಿಕೆ ಎಲ್ಲ ಹಾಕ್ತಾಯಿಲ್ಲ. ನಮ್ಮ ಒಂದು ಬೀಡ ಕಾರ್ಯಕ್ರಮ, ಬೀಡ ಎಲೆ, ಬೀಡ ಅಡಿಕೆ ಎಲ್ಲ ತಗೊಂಡೋಗಿದ್ರು. ಬೀಡ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ಬೀಡ ಹಾಕೊಂಡು ನಂತರ ಐಸ್ ಕ್ರೀಮು, ಸ್ವೀಟ್ ಬೀಡ ಈ ಥರ ಎಲ್ಲ ಹಾಕೊಂಡು ನೋಡಿ ಎಲ್ಲ ಜನಗಳೆಲ್ಲ ಬಂದು ಆಲೆ ಎಲ್ಲರೂ ರೆಡಿ ಮಾಡಿ ಎಲ್ಲ ಊಟ ಮಾಡಿ ಸಾಧು ಸದ್ಗುರು ಊಟ ಮಾಡಿಸಿ ಎಲ್ಲ ರೆಡಿಯಾಗಿದ್ದಾರೆ. ಇವರು ಆರಾಮಾಗಿ ಕೃಷ್ಣನ ಥರ ಮಲಗಿ ಹಾಡು ಹೇಳ್ತಾ ಇದ್ದಾರೆ. ಸ್ವಲ್ಪ ಆಗಿರುತ್ತೆ ತೀರ್ಥ ಸೇವನೆ ಏನಾದರೂ ಆಗಿರುತ್ತೆ ಮಾವರಿಗೆ. ಇದಾದ ನಂತರ ಹುಡುಗರೆಲ್ಲ ಐಸ್ ಕ್ರೀಮ್ ಕೇಳಿದರು, ಐಸ್ ಕ್ರೀಮ್ ಕೊಡಿಸ್ತೀವಿ. ಹಾಗೆ ಇನ್ನೇನು ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿಯಾಗಿ ಮತ್ತೊಂದು ಸಾರಿ ಮುಖ ತೊಳ್ಕೊಂಡು ಶ್ರೀ ಅಂಬಾದೇವಿ ಜಾತ್ರೆಯ ತೇರನ್ನು ನೋಡಲು ಹೋಗ್ತಾ ಇದ್ವಿ. ನೋಡಿ, ನೀವು ತೇರು ನೋಡ್ತಾ ಇದ್ದೀರಾ. ತೇರಿನ ವಿಡಿಯೋ ನಿಮಗೆ ಇನ್ನೊಂದು ಲಿಂಕಲ್ಲಿದೆ ನೋಡಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you, thank you.